ಅಂದದ ಪಟ್ಟಣವ ಚಂದವೆನ ಬೇಡ ಲೋಹದ ಗಿಳಿಗರೆ ಬರಲು ಚೆಂಡಿದಾಟಾಗಿತ್ತು ನೂರಾರು ವರ್ಷಗಳಿಂದ ಈ ಮಾತನ್ನು ಹೇಳಿದರು ನಮ್ಮ ಕಾರ್ಯಕ್ರಮದಲ್ಲಿ ಅಂಡದ ಪಟ್ಟಣವ ಚಂದವೆನ ಬೇಡ ಯಾವುದು ಅಮೆರಿಕ ದೇಶದಲ್ಲಿ ಪೆಂಟಗಾನ್ ನಗರವನ್ನು ಕಟ್ಟಿದರು ಅದು ಇತ್ತೀಚು ಕಟ್ಟಿದರು ಹೇಳಿದ ಮಾತು ನೂರಾರು ವರ್ಷಗಳಿಂದ ಏನ ಚಂದವೆನ ಬೇಡ ಅದೇನು ದೀರ್ದಿಂದ ಏನಾಗಬಾರ್ದು ಕಾಳಿಯಿಂದ ಏನಾಗಬಾರದು ಪ್ರಕೃತಿಯಿಂದ ಏನಾಗಬಾರ್ದು ಲಕ್ಷಾಂತರ ಜನ ವಾಸವಾಗಿದ್ದರು ವಿಜ್ಞಾನಕ್ಕೆ ಸವಾಲಾಗಿ ಆ ಒಂದು ಪಟ್ಟಣವನ್ನು ಕಟ್ಟಿದರು ಆದರೆ ಲೋಹದ ಗಿಡ ಎರಡು ಬರೋದು ಚಿನ್ನದ ಹಾಂಡಿತ್ತು ಯಾರು ಬಿಟ್ಟು ಲ್ಯಾಂಡನ್ನು ಮನಸ್ಸು ಕಟ್ಟಲಿಲ್ಲ ನಾನು ಆ ಫ್ಲೈಟ್ ಬಿಟ್ಟು ಒಡಿ ಒಡೆಯ ಬಾಂಬ್ ಹಚ್ಚಿದ ಚೋರಾಗ ನೋಡಿ ನೂರಾರು ವರ್ಷಗಳಿಂದ ನಮ್ಮವರು ದುಡಿದಂತ ಮಾತು ಏನಾಯ್ತು ಹೇಳ್ತಕ್ಕಂಥ ಬ್ರಿಟಿಷ್ ಆಳ್ಕೆಯನ್ನು ಹೇಳ್ತಾರೆ ಒಂದು ಮೊದಲಾಗಿ ಒಂಬತ್ತು ಕಡೆಯಾಗಿ ತಾಮ್ರದ ತೂತು ಬಂದಾಗ ಮರಗಡೆ ಈ ದೇಶವನ್ನು ಆಳಿದವರು ಒಂಬತ್ತು ಜನ ಆ ವಯಸ್ಸಾಯ್ತು ಒಂದು ಮೊದಲಾಗಿ ಒಂಬತ್ತು ಕಡೆಯಾಗಿ ತಾಮ್ರದ ತೂತು ಬಂದಾಗ ತಾಮ್ರದ ಬೆಲೆ ಅದು ಬಂದಾಗ ಬ್ರಿಟಿಷ್ ಬಿಟ್ಟು ಹೋದರು ಕಬ್ಬಿಣವು ಓಡುತ್ತಿದೆ ಕಟ್ಟಿಗೆಯು ಹಾಡುತ್ತಿದೆ ಅಪ್ಪ ಗಾಳಿ ಮಾತಾಡಿದ್ರು ರೈಲ್ವೆ ಬರೋದನ್ನು ಹೇಳಿದರು ಮತ್ತು ಕಟ್ಟಿಗೆ ಗಡಿ ಮೇಲೆ ಅಳಿ ಹಾಕ್ತಾ ಇದ್ರು ಕಟ್ಟಿಗೆಯು ಹಾಡುತ್ತಿದೆ ಕಬ್ಬಿಣವು ಓಡುತ್ತಿದೆ ಅಪ್ಪ ಗಾಳಿ ಮಾತಾಡಿದ್ರು ಟ್ರೈನ್ ಹೇಳಿದ್ರು ಈ ಮೊಬೈಲ್ ಗಾಳಿ ಮಾತಾಡಿದ್ದು ಅಂದ್ರೆ ಈ ಮೊಬೈಲ್ ಇದ್ರ ಗಾಳಿಯಲ್ಲಿ ಮಾತಾಡಿದ್ರು ಇನ್ನೊಂದು ಹೇಳ್ತಾರೆ ಕಲ್ಲಿನ ಕೋಳಿಗ್ ಹೋಗಿ ಇದ್ರು ಕಾಲದಲ್ಲಿ ಹೇಳ್ತಾರೆ ಅದಕ್ಕೆ ಸಾಧ್ಯ ಈ ಮೊಬೈಲ್ ಇದೆಯಲ್ಲ ಅಲ್ಲಿರ್ತಕ್ಕಂತ ಸಿಮ್ಮು ಒಂದು ಕಲ್ಲಿಂದ ಮಾಡಿದ್ರು ಅದನ್ನ ಕಾಲಕ್ಕೆ ಅಂತ ಹೇಳಿದ್ರು ಕಲ್ಲಿನ ಕೋಳಿಗೋಗಿತ್ತು ಅಂತ ಹಾಗೆ ಕಾಲದ ಜ್ಞಾನವನ್ನ ಹೇಳ್ತಕ್ಕಂಥದ್ದು ಇವತ್ತು ಎಲ್ಲ ಕಡೆ ಭೂಕಂಪ ಆಗ್ತಾ ಇದೆ ಹೇಳಿದೆ ಇವತ್ತು ಎರಡು ತಿಂಗಳಲ್ಲಿ ವಿಪರೀತವಾದ ಮಳೆ ಬರುತ್ತೆ ಭೂಕಂಪ ಆಗುತ್ತೆ ಜನ ಸಾಯ್ತಾರೆ ದೊಡ್ಡ ದೊಡ್ಡ ಬಟ್ಟೆಗಳು ನಡುತ್ತವೆ ಅಂತ ಹೇಳಿದ್ರೆ ಈ ಭೂಕಂಪ ಭೂಕಂಪೇನಾದ್ರು ಒಂದು ಹೇಳಿದ್ರೆ ಅದಕ್ಕೆ ವೈಜ್ಞಾನಿಕ ಇಂದಲೇ ಇರಬೇಕು ಸುಳ್ಳು ಹೇಳ್ತಕ್ಕಂಥದ್ದಲ್ಲ ಒಂದು ಕಾಲ ಹೇಳ್ತಾನೆ ಕಟ್ಟೆ ಇಲ್ಲದ ಬಾವಿ ಹುಟ್ಟಿ ನೆಟ್ಟನಿ ಸುರಂಗವೂ ಕೊರೆದು ಗಟ್ಟಿ ಭೂಮಿ ಬಟ್ಟ ಬೈಲ ಇವತ್ತು ಇವತ್ತು ತೋರು ಬಂಡೆ ಹೊಡಿಬೇಕಾದ್ರೆ ಆ ಒಡೆಯಲು ನಾಲ್ಕು ಆರ್ ತೋದ್ ಮಾಡಿ ಹೊಡಿತಾನೆ ಹೊಡೆದೋಗುತ್ತೆ ಹೊಡೆಯೋದಿಲ್ಲ ಹಾಗೆ ಇವತ್ತು ಬೋರ್ವೆಲ್ಯೂ ಬಂದ ನೋಡಿ ನೆಟ್ಟನಿ ಸುರಂಗವ ಕೊರೆದು ಹಿಂದೆ ಬಾವಿ ತುಡತಾ ಇದ್ರು ಒಂದು ನಲವತ್ತು ಅಡಿಗೆ ನೀರು ಬರ್ತಾ ಇತ್ತು ಸಿ ಆರೋಗ್ಯಕ್ಕೆ ಬಹಳ ಚೆನ್ನಾಗಿತ್ತು ಹೀಗೆ ಬಿಲಿಯನ್ ಗಂಟ್ಲೆ ಬೋರ್ ಬರ್ತಾರೆ ಜಗದ್ ಎಷ್ಟು ಕೆಳಗಿರೋದೆಲ್ಲ ಬಣ್ಣನೆ ಇದೆ ಇವತ್ತು ಸ್ವಲ್ಪ ಶೈತರೆ ಕಾಲಗಿರೋ ಬಣ್ಣಗಳು ಬರ್ತದೆ ಹೀಗೆ ಕಾಲದ ಜ್ಞಾನವನ್ನು ಹೇಳುವಂತಹದ್ದು ಕಾಲ ಜ್ಞಾನ ಮುಂದೆ ಮಳೆ ಬೆಳೆ ಇವತ್ತು ಚೆನ್ನಾಗಿದೆ ಕರ್ನಾಟಕ ಸುಳ್ಳಾಡಲಿ ಕಲರ್ ಆಗ್ತದೆ ಮತ್ತೆ ಹಿಮಾಲಯದಲ್ಲಿ ಹಿಂದೆ ಬರುವಲ್ಲಿ ಭಂಗವಾಗಿ ಏನು ಮೊನ್ನೆ ಸ್ವಲ್ಪ ಜನ ಅದು ಪರಿವರ್ತನೆ ಆಗಲ್ಲ ಚೆನ್ನಾಗಿದೆ ಇನ್ನು ಸಂವತ್ಸರಪ್ಪ ನಾನು ಹೇಳಿಲ್ಲ ಹೇಳ್ತೀನಿ ಹಾಗಾಗಿ ನಮ್ಮ ಜನ ಇವೆಲ್ಲ ಪರಿಹಾರಕ್ಕೆ ಏನಪ್ಪಾ ಅಂತಂದ್ರೆ ಇಂಥ ದೇವರ ಧರ್ಮದ ಮನೆ ಹೋಗ್ಬೇಕು ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು ನಾವು ಎಂ ಪಿ ಪಾಟೀಲ್ ಏನು ಬುದ್ಧಿ ಇದ್ದರೆ ನಮ್ಮ ಪಾಟೀಲ್ ಏನಂತಾರೆ ನಮ್ಮಗೂಡ್ರೆ ಏನು ಬುದ್ಧಿ ಇದ್ದರೆ ಹಾಗೆ ನೀವು ಜನ ಜಪವನ್ನು ಮಾಡೋದ್ರಿಂದ ನೇರವಾಗಿ ಪರಮಾತ್ಮನನ್ನೇ ಚಲದಂಗೆ ಅದರಿಂದ ಪರಮಾತ್ಮ ನಿಮ್ಮ ಕಡೆ ನೋಡ್ತಾನೆ ನೀವು ಬೇಡಿಕೆ ಕೊಡ್ತಾನೆ ವಿಶೇಷವಾಗಿ ಪೂಜೆ ಪುರುಷಗಳ ಜೊತೆಗೆ ನಿತ್ಯ ಧ್ಯಾನವನ್ನು ಮಾಡಿ ಒಂದು ಅರ್ಧ ಗಂಟೆ ಲೋಕ ಧ್ಯಾನ ಮಾಡಿದರೆ ಬರ್ತಕ್ಕಂಥ ಆಪತ್ತುಗಳು ತೋರ್ತೇವೆ ಎನ್ನುವ ಮಾತನ್ನು ಹೇಳ್ತಾ ಈ ಮನೋಡಿ ಅಜ್ಜ ನಮ್ಮ ಹಾಟಕ್ಕೆ ಭಾಳ ಬರೋರು ಅವ್ರ ಮಂತ್ರಿ ಆಗಿರ್ಬೋದು ಮನೆಯೇ ನಮ್ಮ ಹಠಕ್ಕೆ ನೋಡಿ ನಮ್ಮನ್ನು ಭಾಳ ದೊಡ್ಡ ಪಾಠ ಕೊಟ್ಟು ಹೇಳಿದರು ನಾವೊಂಥರ ಆಗಿ ಇದ್ದಂಗೆ ನೀವು ಎಲ್ಲಿ ನೀರು ಮೂರ್ಸಿ ನಾವು ನಮಗೆ ಅಂಕುಶ ಅವ್ರ ಸೊಸೆ ಅವರ ಇಡ್ತಿ ಒಂದು ವಾರದಿಂದ ಪೋರ್ ಬಜ್ಜಾರೆ ಹೊಡ್ರೆ ಅಜ್ಜಾರೆ ಹೊಡೆದ್ರೆ ನಿನ್ನೆ ಬುದ್ಧಿ ಅಂತರಬೇಕು ಬುದ್ಧಿನ ಮಾನ ಕೆರೆ ಕುಗ್ಗಿ ಕುಕ್ಕಿ ನಾವು ಬಂದಿದ್ದರು ಅವರು ಮನವಡಿಯನ್ನು ನೋಡಿದ್ ಬರ್ತಾ ಇರ್ತಾರೆ ಅವರಿಗೆಲ್ಲ ಹೇಳಿದಿಲ್ಲ ಹೀಗಾಗಿ ಫ್ಯಾಮಿಲಿಗೆ ಒಂದಕ್ಕೂ ಭಾಳ ಸಂಬಂಧ ಭಾಳಷ್ಟು ಪರಿಚಯ ಆ ದೃಷ್ಟಿಯಿಂದ ಅವರು ಬಗ್ಗೆ ಇಲ್ಲಿ ಇತ್ತು ವಿಶೇಷವಾಗಿ ನಮ್ಮ ಪಾಟೀಲ್ ನಾಡು ನಮ್ಮ ಸಂಸ್ಥೆಯಲ್ಲಿ ಒಂದು ಅಂತೇಳಿ ಸಂದೀಪ್ ಅಂತೇಳಿ ಹಾಗಾಗಿ ಬಹಳ ದಿನಕ್ಕೆ ಜೀವನ ಕೊಟ್ಟಂತಹ ಎಂ ಬಿ ಪಾಂಡೆ ಅವ್ರ ಪಾಂಡೇರನ್ನ ಅವರು ಮುಖ್ಯಮಂತ್ರಿ ಆಗಬೇಕು ನಾವು ಬಹಳ ಪ್ರಯತ್ನ ಕೊಟ್ಟಿವಿ ಆಮೇಲೆ ಆಯಿತು ಬಂದರು ಆ ದೃಷ್ಟಿಯಿಂದ ಮುಂದೆ ಒಂದಿನ ಒಂದು ಚಿಂತೆ ಒಂದು ಚಿಂತೆ ಮೊನ್ನೆ ಮಾತಾಡ್ತಾ ಇದ್ದಾಗ ರು ನಾವೇ ಅಲ್ಲ ಹೇಳಬಹುದು ಕೆತ್ತ ಹೋದ್ರು ಮೊನ್ನೆ ನೀವು ದರ್ಮಿದಾರ ಮಾಡಲೇಬೇಕು ಅಂದ್ರೆ ಅದನ್ನೂ ಈ ಸಮಾಜಕ್ಕೆ ಮಾಡಬೇಕು ನೀವು ಅಂತ ಹೇಳಿದಾಗ ಇವ್ರ ಹೆಸರು ಪ್ರಸ್ತಾಪ ಆಯಿತು ಭವಿಷ್ಯ ಇವಾಗ ಇರ್ಬೋದು ಕಾಣುತ್ತೆ ನೋಡಿ ಡೈಲಿ ಒಳಗೂ ಮಾತಾಡ್ತಿದ್ದೆ ನನಗೆ ಆಗ್ತಿದೆ ಹಾಗಾಗಿ ಆ ಒಂದು ಆಗಲಿ ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ ಬೈ ಆರ್ ಪಾಟೀಲ್ ದೇವ ಮಾತಾಡುವಂತ ಮನುಷ್ಯ ಇದ್ರದ್ದೆಲ್ಲ ಇದ್ದರು ಹೀಗಾಗಿ ಅವರೊಂದೇ ಇವರು ಅಂತ ಒಂದು ವ್ಯಕ್ತಿತ್ವ ಮನಸ್ಸಿರ್ಬೇಕು ಅಂಥ ವ್ಯಕ್ತಿ ಸಮಾಜದಲ್ಲಿರಬೇಕು ಒಂದು ಸ್ಟೇಟ್ಮೆಂಟ್ ನಾನು ನಿಲ್ಲಿಸ್ತಾ ಹೇಳಿದ್ರು ನಾನು ಅಲ್ಲೇ ಕೊಟ್ಟು ಬಿಡ್ತೀನಿ ಎನ್ ಎಲ್ ಎಲ್ಲದ್ರೆ ಬೇಡ ನನಗೆ ಯಾಕೆಂದ್ರೆ ಇಂಥ ಕೆಟ್ಟ ವಾತಾವರಣದಲ್ಲಿ ನಾನು ಸಿ ಡಿ